ಆ ಕಮಿಟಿ ಯಾರು ಸಂಡಾಸ್ ಗುಳಿಗೆ ತಂದು ಕೊಡ್ರಿ.
ಯಾಕ್ರಿ?
ಮತ್ತೇನ್ ಅವಾಜ್ ಇದೆ?
ಅದು ಹಾಡಾಡೋಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕು.
ಓ, ಮ್ಯಾಗಿನ ಅವಾಜ್ ಏನದ?
You nonsense.
ನಾ ಎಲ್ಲಿ ಬೇರೆ ಅವಾಜ್ ಮಾಡಿ. ಹಾ, ಓಕೆ, ರೆಡಿ ರೆಡಿ, ಚಾಲು
ಹಾ ಚಾಲು.
ಹಾಡ. ಯಾವ ಯಾಕ
ಎಕ್ಸ್ಕ್ಯೂಸ್ ಮೀ, ಹಾಡ್ನ ಹಾಡತ್ತೆ ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ಹೆಂಗ? ನಾ ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕ ಹುಡುಗನ.
ಹಾ
ಹಾಡು ಚಾಲು ಆಗದ ಪಲ್ಲ ರೆಡಿ ಪೊಸಿಷನ್ ಡ್ಯಾನ್ಸ್ ಮಾಡಕ.
ಓಕೆ.
ಆ ಚಾಲು.
ಮಗಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಏ ಏ ಏ ಏ ಹಿಂಗ್ಯಾಕ ಹಿಂಗ್ಯಾಕ ನಾಯಿಗತಿ ಒದರತ್ತಿ?
ನಾಯಿ ಬೌ ಬೌ ಅಂತೈತ್ರಿ.
ಮತ್ತ ಅದಕ್ಕ ಇದಕ್ಕ ಏನ್ ಫರಕ್ ಇತ್ತು ಈಗ?
ಹೌದಾ?
ಬಿಟ್ಟು ಬಿಡ, ಸಣ್ಣ ಸಣ್ಣ ಹುಡುಗರು ಎಲ್ಲೇ ಬರ್ತಾನೆ ಬರ್.
ಪರಕಿಲ್ಲ. ಈ ಹಾಡು ನಮ್ಮ ಚಂದ ಹಾಡ್ತೀವಿ.
ಆ ಚಾಲು. ಅಯ್ಯೋ ಅಯ್ಯೋ, ಸುದ್ದಲಿ ಹುಟ್ಟಲ್ಲಿ.
ಹ?
ಹಾ ಹಾ, ಅಯ್ಯೋ ನಾರ್ಮಲ್ ಅಲ್ಲ, ಸಿಜ್ರಿನ್ ಅಲ್ಲ, ಅಯ್ಯೋ ಶೀನಿಗೆ ಬಿದ್ದದ್ದು.
ಈ
ಎಲ್ಲಿ ಆಯ್ತು ಸೊಳ್ಳೆ ಮಗನ, ಎಲ್ಲಿ ಟೀಚರ್ ಈಕೆ? ಏ ಬಾಯ ಹಾಡ್ತಾ ಇಲ್ಲ.
ಗಂಟೆಲ್ಲ ಸರಳ ಮಾಡ್.
ಏ ದೊಡ್ಡ ಲತಾ ಮಂಗೇಶ್ಕರ ಗೇಡಿ ಗಿಡನೇ ಅಂದ ಹೊಸಲು ಹಿಡ್ಕೊಂಡಿದ್ದ ಹಾಡವ.
ಹಂಗೆಲ್ಲ ಉಸುರೆಲ್ಲ ಹಿಡಿಬಾರ್ದ್ರಿ ನೀವು.
ಯಾಕ ಏ ಸಡಲ್ ಹಾಡವ.
ನೀವು ಶಟದ ಹಾಕಿ
ಹಾ ಚಾಲು.
ಗಂಟಲು.
ಮಕ ನೋಡಕ್ಕಿದ ಅದ ಗೋಬಿ ಮಂಚೂರಿ ಮಾಡಕ್ ಬರ್ತಾರಲ್ಲ ನೇಪಾಳ್ಯಾರ, ಅವ್ರ ತಂಗಿ ಆಗ್ಯಾರ ಅವ್ನ ಅವನು.
ಹೇಗೆ?
ಹಾಡ ಶಾನೆ ಅದೇ ಹಾಡ. ಚಾಲು ಚಾಲು.
ಹಾ ಚಾಲು. ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಏ ಏ ಏ ಏ ಏ ಏ ಹಾಡುಗಳು ತಂದ್ರು. ಏನ್ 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 ಏನಿದೆ ಹಾಡ?
ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಚಂದ ಬೆಳ್ಸ್ಯಾನ, ಚಂದ ಬೆಳ್ಸ್ಯಾನ.
ಹಾ ಹಾ.
ಹ್ಞೂ, ನಮ್ಮಪ್ಪ ನಮಗ್ ಹೇಳ್ ತಿನ್ಸ್ಯಾನ. ಏನ್ ಹಾಡುಗಳ ಅವನ ಅವನ್ ಏನ್ ಹಾಡ್ತಾರೋ ಬನ್ನಿ.
ಏ ಒಂದ್ ಹಾಡು ಹಂಗೈತ್ರಿ.
ಏನದ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಹಾ ಬಿಟ್ಟು ಬಿಡ, ನಮ್ಮಪ್ಪ ತಗದಿಗೆ ಗಟ್ಟಕ್ಕೆ ಹೋಗದಾನು ನವನ. ಎಲ್ಲಾ ಚೆನ್ನಾಗಿ ಬೆಳ್ಸ್ಯಾರ, ಹೋಲ್ ಬಿಡು. ಹಾಡಂದ್ರೆ ಏನಾರ ಫೀಲಿಂಗ್ಸ್ ಇರ್ಬೇಕು, ಅರ್ಥ ಇರ್ಬೇಕು, ನಗು ಇರ್ಬೇಕು. ಏ ಬ್ಯಾಡ, ನಾ ಹಾಡನ ಹಾಡ್ದಲ್ಲ. ಏ ಬ್ಯಾಡ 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 ಅಂದಂಗ ನಾ ಏನು ಕೇಳ್ಬೇಕು ನಿನಗ.
ಹಾ ಕೇಳ್ರಿ.
ನಮ್ ಚಿಂಟು ನೋಡ್ರಿ ಏನ್ ಅನ್ಸತ್ ನಿನಗ?
ನಿಮ್ ಶಿಂಜೆ ಬಾಳ್ ಒಳ್ಳೆ ಹುಡುಗ, ಬಾಳ ಕ್ಯೂಟ್ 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 ಕ್ಯೂಟ್.
ಹಾ ಏ ಇಬ್ರು ಹಿಂದ್ ಹೋರಲ್ಲಿ.
ಹಾ
ಏನ ಬರಿಗಾಡ ಸುಳ್ಳು ಮಗನ, ಆಕೆ ಗಲ್ಲ ಹೆಚ್ಕತ್ತಾಳ, ಹೆಂಗ್ ಹೆಂಗ್ ಮಾಡ್ತಿ? ಇನ್ನು ಒಳಗಿಂದ್ರ ಫೀಲಿಂಗ್ಸ್ ಹೇಳ್ತನ್ವಾ.
ಫೀಲಿಂಗ್ಸ್.
ಹಾ ತಗೊಂಡ್ ಬರ್ತನ್ ತಡಿ ಫೀಲಿಂಗ್ಸ್
ಹಾ ಅಲ್ಲ ಯಾಕೆ ಅಳಕತ್ತೀರಿ?
ಬರತೈತಿ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬರ್ತಡಿ
ಎಲ್ಲಿಂದ ಬಂತ್ರಿ?
ಬರತೈತಿ. ಸಮಾಧಾನ ತಗೋಟ. ಅಳು ಮಗ
ಏ ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ.
ಹಾ
ಹೊಸ ಮೊಬೈಲ್ ಬೇಕಂದ್ರ ತಂದು ಕೊಯ್ತೀನಿ.
ಹಾ
ಹೊಸ ಮೊಬೈಲ್ ತಗೊಂಡ್ಲು, ಮೂರು ಮಜಲ್ ಮ್ಯಾಲ ಹಾಳು ಹಿಂಗ ಹೊಳ್ ನಿತ್ಲು, ಬದಾಮ್ ಬದಾಮ್ ಕಚ್ಚಾ ಬ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬಿದಲು ಬದಾಮು ಹತ್ತ ಅಕ್ಕಿ ಹತ್ತ.
ಹಾ ಹಾ ಹಾ. ನೀ ಅಳಬೇಡ ಚಿಂಟು, ನಾ ಅದನ್ನ
ಏ ಅವಾಗ ಸಿಕ್ಕಾಪಟ್ಟಿ ಮಮ್ಮಿಗಳದಾರ, ನನಗೆ ಹೆಂಡ್ತಿಲ್ಲ, ನನಗೂ ಹಿಂಗ ಹಿಂಗ್ ಮಾಡ್ಲಾ
You nonsense,
ಏನಂತ?
you nonsense.
Yes my friend Johnny Sins. ನಾವು ನನ್ ಜೋಡಿ ಇಂಗ್ಲೀಷ್ ಮಾತಾಡ್ಬಾರ್ದಲ್ಲ, ಆಕಿ ನಾ ಭಾಳ ಸುಮಾರು ಸುಮಾರು ಆತ. ಹೌದು ಬಿಡ ಬಾಯ್, ಏನಿದ್ದದ್ದು ವಿಚಾರ ಹೇಳ.
ಏ ಸಾರಿ ಸಾರಿ ಸಾರಿ, ನಾನೇಮಂತ ಬಡಕಿದ್ದ ಹುಡುಗನ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ಲ.
ಯಾಕ
ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೇನೆ.
ಏನಂದೆ?
ಬಡಕೊಂದ್ಲಪ್ಪ ಬಡಕ ಬಡಕ ಬಡಕ್.
ಆ ಬಡಕ
ಹಾ
ಹೋಗಿಲ್ಲ ಅದ್ನ ನನಗೆ ಏನಂದೆ?
ಬಡಕ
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 ಸಿಗಬಾರ್ದ ಸಿಕ್ರ ಹರಿದ ಹನ್ಯಾಡ ಮಾಡ್ತಾನ. ಪೂರಾ ಮುಗಿ ಮಟ ನಿಲ್ಲ. ಏ ಕುಡ್ಸಾಯಿಲ್ಲ, ಬರೇ ಹೆಂಗಸರ್ ನಡಕ್ ನೆಲ್ಲ. ಆಮೇಲೆ ನಿನ್ನ ಐತಲ್ಲಪ್ಪ. ಏನಂದೆ?
ಬಡಕ.
ಬಡಕ
ಹಾ
ಅದ್ನ ಜಾಡ್ಸ್ಲೆ. ನಿನ್ನ ಸಂಬಂಧ ಒಂದು ಡೈಲಾಗ್ ಅದು ಸ್ಪೆಷಲ್.
ಓ, ನನ್ ಸಂಬಂಧ ಒಂದು dialogue special.
Yes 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 yes.
okay, ಚಂದ ಹಂಗಿರ, ಚಂದ ಇರ್ಬೇಕಾ?
ಏ ಮಸ್ತ್ ಐತಿ. ಏ
ಚಂದ ಓಕೆ, ಆ ರೆಡಿ ಆಗ್ತೇನೆ. ಆ ಚಂದ, ಆ ಎಸ್
ನೇಲಾಟ
ಚಂದ ಅಂದ.
ಏ ನೆಲ್ಲ ಅದನ್ನ ಹೇಳೋ ಮಟ ಚಂದ ಹೇಳತ್ತನ. ಬಡಕದ ನಡಕ್ ಬರಬೇಡ, ಹಡಕ್ ಸುಳ್ಳು ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನೀನ.
ಏ ಡೈಲಾಗ್ ನೀವು ಯಾರಿಗಂದ್ರಿ?
ನನಗ್ ಬಡಕ್ ಯಾರಂದ್ರು?
ನಾನು ಮತ್ ಮೈಲಾರಣ್ಣ ಅಂದ್ರಿ.
ನಿಮಗ ಇನ್ನ ನಿಮಗ ಇನ್ನ ಅನ್ನಂಗೆ ಆಕ್ಚುಲಿ ಬಡಕ್ ಇದ್ದವ್ರ ಬಗ್ಗೆ ಅಟ್ ಕೇವಲವಾಗಿ ಮಾತಾಡಬಾರ್ದು.
ಯಾಕ್ರಿ?
ಆ ವೈರ್ ಇಟ್ಟ ಬಡಕ್ ಐತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾನ ನೋಡು.
ಇಲ್ಲ ಇಲ್ಲ ಇಲ್ಲ, ಆದ್ರೂ ಸಾರಿ,
ಇಲ್ಲ ಹೌದು. ಹಾ ಅನ್ನಂಗ ಏನ್ ಇದ್ದೈತಿ ವಿಚಾರ? ಯಾಕೆ?
ನಾ ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ.
ಹಾ
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೀನಿ.
ಓ ರೊಕ್ಕಕ್ ಸೈದಾಳೆ ನೀಕೆ.
ಹಾ
ನಿನಗ ಅಂಬಾನಿ ಗೊತ್ತೇನ್ ಬಾಯಿ? ಕೈ ತಳಗ ಮಾಡ, ಅವ್ರ ಮನಿ ವಾಚ್ಮನ್ ನೋಡಂಗಿಲ್ಲ ನಿನ್ನ. ಕೈ ತಳಗ ಮಾಡ. ನಾವು ಅಂಬಾನಿಗತಿ ಇಬ್ರ ಅಂತಂಬ್ರ ಆತಳತನ. ಯಾಕ?
ನೀವು ಅಂಬಾನಿ ತರ ಇಬ್ರು ಅಣ್ಣತಮ್ರ.
ಹಾ
ನಾ ಏನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತಂತ.
ಏ ನಮ್ಮೂನ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಓ, ಏನ್ ಬಿಸ್ನೆಸ್ ಐತ್ರಿ?
ಅದು ಸಣ್ಣ ಹುಡುಗರು ಎತ್ಕೊಂಡ್ರೆ ಚಡಿ ಹಾಕ್ತಾರಲ್ಲ, ಏನದು?
ಓ diaper.
S, diaper business ಅದಾವ. ಯಾವ ಲೆವೆಲ್ ದೊಡ್ಡ ಬಿಸ್ನೆಸ್ ಅದಾವ ಅಂದ್ರ ಮೈಲಿ ಮಾಲ್ ಆರ್ಡರ್ ಹಾಕಿನಿ, ಮೂರ್ ಹಡಗ್ ತುಂಬ ಮಾಲ್ ಬರತ್ತಿತ್ತ, ಮೂರು ಹಡಗ್ ಪಲ್ಟಿ, ಸಮುದ್ರ ನೀರ್ ಖಾಲಿ.
ಹಾ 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 ಹಾ. ಸಮುದ್ರ ನೀರ್ ಖಾಲಿ, ಅದ್ ಹೆಂಗ್ರಿ
ಎಸ್ ಎಸ್, ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪಾರು ಡೈಪರ್ದಾಗ?
ಎಸ್ ಎಸ್.
ಹಂಗಾರ ನೀವು ಈ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಹಾಕೊಂಡು ಬಂದಿರೋದನ್ನ?
ಹಾ ಹಾ ಚಿ ಚಿ ಚಿ. ಈಗೀಗ ಟೀಚರ್ ಯಾವ ಮಾಡಿದ್ದು?
ಏಯ್ ಇಲ್ಲ,
ಯಾಕ ನಾ ಹೆತ್ಕೋತಾನ?
ಏ ಮಾತಾಡ್ತೆ ಆ ಬಾಯಿ?
ಬಿಸ್ನೆಸ್, ಆ ಬಿಸ್ನೆಸ್ ಐತಂದಲ್ಲ ರೀ, ಅದಕ್ಕೆ ರೀ.
ಸಣ್ಣ ಹುಡುಗರ ಅಂತ ಹೇಳ್ತನು, ಇದ್ದದ್ ಏನ್ ಅನ್ನೋದು ಹೇಳ. ಹಾ ಅಂತಂದ್ರ ಮದ್ವಿ ಮಾಡ್ಕೊಂಡ್ ಇಲ್ಲೇ ಓನ್ಯಾಗ ತುಣಿ ತುಣಿ ಓಡಾಡ್ಕೋತ ತಿರ್ಗೋತಿ. ನೋಡಿ ಏನ್ ವಿಚಾರ ಮಾಡ್ತಿ? ಹಾ, ಯಾವ ಹಿಂಗ್ಯಾಗ ಒದರಾಕತ್ರು? ಯಾವ ಬಂದ?
ಏಯ್ ಏಯ್ ಏ ನಿನ್ನವನ ಮಕ್ಳಿಗೆ ಡೈಪರ್ ಹಾಕೋ ಮಗನ, ಇಲ್ಲಿ ಕೇಳಿಲ್ಲ.
ಹಾ, ಯಾವ ಏ ಯಾವ ಏ
ಇವ್ರು ಡೈಪರ್ ಬಿಸ್ನೆಸ್ ಐತೆ ಅಂತ ಇವ್ರು ಮಂಗ್ಯಾನ ಮಕ್ಳು ಹೇಗದ ನೋಡಿ ಇಬ್ರು ಹೇಲ್ಗಳ ಅಡಿಸಿ ಮಗಳು ಒಯ್ದು ಅಂತ. ಆ ಲೇ ಹೇಗದ ನೋಡಿ ನೋಡಿ ಚಡ್ ಚಂದ ಜಾತ್ರೆ ಟೊಬ್ಬ ಮಾರ ಆಗ್ಯಾನ. ಹಾ ಇವ ಮಗ ಪ್ಯಾಂಟ್, ನಿನ್ನ ಪ್ಯಾಂಟ್ ಏನು, ನಿನ್ನ ಚಡ್ಡಿ ಏನು, ನಿನ್ನ ಅಂಗೇನು, ಸಾಲಿಗೆ ಸಾಲಿಗೆ ಹೋಗೋ ಲಕ್ಷಣ ನೀನ್ ಎಲ್ಲಿ? ಆ ಇವ ಮಗ ಅಂಗಡಿಯಾಗ ಚಾಕ್ಲೇಟ್ ತಿಂದು ತಿಂದು ಮುನ್ನೂರು ರೂಪಾಯಿ ಬಾಕಿ ಮಾಡ್ಯಾನ. ಇವ ಹೇಳ್ಕೊಳ್ಳಕ್ ಬೆಂಕಿ ಮತ್ತಿವ. ಆ ಆರ್ಯಮಡಿ ಹ್ಯಾಗದ ನೋಡ, ಹೊಟ್ಟೆಗೆ ಗಾಳಿ ಬಿಟ್ರೆ ಹಾರಿ ಹೋಗಂಗದನ. ನಾಲಾಯಕ್ ತಗೊಂಬಂದು ಆ ಅಂಗಡ್ಯಾಗ ಸ್ಟಾರ್ ತಿಂದಿಂದ ಬಾಕಿ ಮಾಡಿ ಎಂಟ್ನೂರು ರೂಪಾಯಿ ಬಾಕಿ ಕೊಡು ಕಿಮ್ಮತ್ತಿಲ್ಲ, ಹುಡುಗ್ಯಾರ ಮುಂದೆ ಪೋಸ್ ಕೊಡ್ತಾನ. ಹೇಗದ ನೋಡ ಹೇಳಗಾಳ. ಆ ನಾಳೆಗೆ ಬಾಕಿ ಕೊಡ್ಲಿಲ್ಲ ಅಂದ್ರ ತಂದೆ ಮಗನ ಶೆಡ್ಡಿಗೆ ಹೋಗಿ ಚಡ್ಡಿ ಕಳೆದು ತೌಡ ತೆಗಿತೀನಿ ಮತ್ತ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದ್ ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತು? ಇಬ್ರು ಶಟದ್ ಹೋಗ್ರಿ. You nonsense beautiful ಒಪ್ಪಿಟ್ ಶಗಣಿ petrol bunk Chadchan cross
ಹೊಲಸಿದ ಉಪ್ಪಿಟ್ಟ ತೂತ್ ಡಬರಿ.
ಚಡಚಣ ಕಬ್ಬಿಣ ಪಡ.
ಕಪ್ಪೆ ಪಡ ಗಾಪ್ಕೊಂಡ್ರು ನಿನ್ನ
ಏ
ಬಾಯ ಸೋತಿಲ್ಲ ಸೋತಿಲ್ಲ ಸೋತಿಲ್ಲ. ಮತ್ತ ಅದಕ್ಕೂ ಡಿಜೆ ಮಾಡ್ತಾರ ಹುಡುಗರ. ಆಕ್ಚುಲಿ ಆಕಿನ ಅಟ್ಟ ಸೈಡಿಗೆ ಒಯ್ಬೇಕು ಮಾಡಿ, ಇನ್ ನಿನ್ನೂ ಹೋಯ್ತನ. ಹಾ, ಅಲ್ಲ ನನ್ನ ಉದುರಿ ಕೊಟ್ಟ ಅನ್ಬೇಕ.
ಮಾಮ ನನ್ನ ತಗೊಂಡು ಹೋಗ್ಯಾನ ಕೋಲಾಟ ಆಡವನ,
ಹಾ, ಹಂಗಲ್ಲ, ಹಾ ನೂರು ರೂಪಾಯಿದಾಗ ಇಬ್ರಿಗೂ ಬುಕ್ ಮಾಡ್ಯಾನ ಅವಾಗ.
ಅದನ್ನ ನೆನಸ್ಬಿಡ್ಬಿಡು ಅಲ್ಲಿ.
ಸೊ ಸೊ ಇಲ್ಲಿ ಒಂದ ಮಾತ ಹೇಳ್ತೇನೆ ಮಮ್ಮವರ, ಬಹಳಷ್ಟು ಮಂದಿ ಕೂಡಿರಿ ಚರ್ಚನ್ಕ ಬಂದ್ ಬಹಳ ಖುಷಿ ಆತು. ಇಲ್ಲಿ ಸ್ಟೇಜ್ ಮ್ಯಾಗ ಮಾಡಿದಂತ ಯಾವ್ದೋ ಒಂದ್ ನಿಮ್ ಸಂಬಂಧ ಹಾಸಿಗೋಸ್ಕರ ಮಾಡಿರ್ತು. ಏನು ಒಳ್ಳೇದೈತಿ ಅದ ಅಷ್ಟೇ ತಗೋರಿ, ಕೆಟ್ಟದ್ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಬೆಳಿಗ್ಗೆ ಸೈಡಿಗೆ ಹೋಗಿ ಐದ್ ಐದ ಹನ್ನೊಂದ್ ಅಂದಿರಿ, ಐದ್ ಐದ ಹತ್ತ ಟೀಚರ್ ಅಂದ್ರ ಗುರುಗಳು ಇದ್ದಂಗ ಅವ್ರ ಮರ್ಯಾದೆ ಕೊಡ್ಬೇಕು. ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ಮಾತಾಡತೀನಿ ಅವಾಗ ಇನ್ನೊಂದ್ಸಲ ಹೇಳ್ಬಿಡ್ರಿ ಯಾರ್ಯಾರ ಕಡೆ ಐತಿ. ಇದ್ರಿಂದ ಯಾವ ಲೆವೆಲ್ಗೆ ಶಾನಿ ಆಗತ್ತಾರ ಹುಡುಗರು ಅಂದ್ರೆ, ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಕೈಯಾಗ ಮೊಬೈಲ್ ಐತಿ. ನನ್ನ ಹೈಯೆಸ್ಟ್ ನನ್ನ ಜಾಸ್ತಿ ವಿಡಿಯೋ ನನ್ನ ಮರ್ಜಿ ಸಾಂಗ್ ಅಂತೂ ಆ ಸಾಲ್ಯಾಗ ಹಾಡಿ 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 ನನಗೆ ಮಾಸ್ತರ್ ಟೀಚರ್ ಹೇಳ್ಕೊಳ್ಳೆ ಫೋನ್ಯಾಗ ಬೇಷರು ಆ ಲೆವೆಲ್ಗೆ ಸಣ್ಣ ಸಣ್ಣ ಹುಡುಗರು ವಿಡಿಯೋಗಳು ನೋಡ್ತಾರ. ಸೊ ಏನ್ ಆಕತ್ತಪ್ಪ ಅಂದ್ರ ಇಲ್ಲಿ ಚರ್ಚನಕ್ ಬಂದ್ ಇದನ್ನೇನ್ ಹೇಳತ್ತ ಅನ್ನಕ್ ಹೋಗ್ಬೇಡ್ರಿ. ಆದಷ್ಟು ಸಣ್ಣ ಹುಡುಗರು ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ. ಅಕ್ಕ ತಂಗಿಗೋರ ನೀವು ಕಾಲೇಜ್ ಕಾಲೇಜ್ ಹೋಗಿರ ಆದಷ್ಟು ಮೀಡಿಯಾ ಅನ್ನೋದು ಬಹಳ ಹೊಲಸೈತಿ, ಕಡಿಮೆ ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಆ ಈ ಇದರಿಂದ ಎಂತೆಂತ ಟ್ರಿಕ್ ಬರ್ತಾವ, ಹಾಸ್ಯಗಳು ಎಲ್ಲೆಲ್ಲಿ ಹುಡ್ತಾವ. ಒಂದು ಸಣ್ಣ ಎಕ್ಸಾಂಪಲ್ ನನ್ ಜೋಡಿ ಆಗಿದ್ದ ಘಟನೆ ಒಂದ್ ಹೇಳ. ನಮ್ಮ ಗೋಕಾಕದಾಗ ಬಾಂಬೆ ಚಾಳ ಅಂತ ನಾವ ನಾ ಇರೋ ಏರಿಯಾ, ಅಲ್ಲಿ ಒಂದ್ ಐದಾರು ಹುಡುಗರು ಅದಾವ, ಸಾಲಿ ಹೋಗುದಿಲ್ಲ ಅವು. ಮನ್ಯಾಗ ಒಂದ್ ರೂಪಾಯಿ ಕೊಡಂಗಿಲ್ಲ ಅವ್ರಿಗೆ. ಬಡ್ದು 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 ಎಷ್ಟು ಉಡಾಳ್ ಮಾಡ್ಯಾರು, ಪಾರ್ಟಿ ಚೀಲ ತಗೋರುದು, ಎಲ್ಲಾರು ಮೂಲ್ಯಾಗ ಕುಂಡ್ರುದು. ನಮ್ ಮನಿಂದ್ರ ನಾ ಎಲ್ಲಾರು ಹೊರಗ್ ಟೂ ವೀಲರ್ ತೊಂದ್ ಹೋಗುತ್ನ್ಯಾಗ ಏ ಲಪಂಗ ಏ ರಾಜ ಹಿಂಗ್ ಮಾಡಿ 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 ಕಾಡಿ ಕಾಡಿ ಲಾಸ್ಟ್ ನನ್ನ ವಾಟ್ಸಪ್ ನಂಬರ್ ಬೇಕಾಯ್ತು ಅವ್ರಿಗೆ. ಕೊಡತ್ತಂದ್ರು. ಕಾಲ್ ಗಿಲ್ ಮಾಡಿ ಕಾಡಕ್ ಹೋಗ್ಬೇಡ್ರಿ, ನಂಬರ್ ಬೇಕಾದ್ರೆ ಕೊಡ್ತಂತ ವಾಟ್ಸಪ್ ನಂಬರ್ ಕೊಟ್ನಿ. ದಿವಸ ಸ್ಟೇಟಸ್ ನೋಡ್ತಿರು, ನಾನು ನೋಡ್ತೀನಿ, ಅವ್ರು ನೋಡ್ತಿರು, ಹಿಂಗ್ ನಡ್ದಿತ್ ನಡ್ದಿತ್ ನಡ್ದಿತ್ತು. ಒಂದ್ ದಿನ ಮಧ್ಯಾಹ್ನ ಎರಡು ಗಂಟೆಕ ಕಾಲ್ ಮಾಡಾಕತ್ರ, ರಾಜಣ್ಣ ಸ್ವಲ್ಪ ಸ್ಟೇಟಸ್ ನೋಡ್ ನಮ್ದ. ಆಮೇಲೆ ನೋಡ್ತಾನೆ, ಹೇ ಈಗ ನೋಡಬೇಕ. ನೋಡ್ನಿ, ವೈಟ್ ಶರ್ಟ್ ಮೇಲೆ ಹಿಂಗ್ ನಿಂತೀನಿ, ನಂದ ಫೋಟೋ ಹಾಕಿ ಕರಿ ಚಸ್ಮಾ ಹಾಕಿ ಬಂದಾನು ಬಂದಾನು. ಅದ್ ನೋಡಿ ನನಗ್ ಖುಷಿ ಆತು, thanks ಪನ್ನಿ. ಆಮೇಲೆ ಮತ್ ನಾಲ್ಕು ಗಂಟೆಕ್ ಒಂದ ಮತ್ತೊಂದ ಫೋಟೋ ಹಾಕಿ ಪುಣ್ಯಾತ್ಮ ಪುಣ್ಯಾತ್ಮ. ಮತ್ ರಾಜನ ಸ್ಟೇಟಸ್ ನೋಡ್ ಸ್ಟೇಟಸ್ ನೋಡು. ಮತ್ ನೋಡಿ ನೀವು ಅದೊಂದ್ ಹಾಡ ಹಾಕಿರು, thanks ಪಾ ಅಂತ ಕೇಳಿ ಮೂರನೇ ಸಲಕ್ ಅವ್ರು ಕೇಳಿ ನಿಮಗೆ ಏನು ಬೇಕಾಗಿತ್ತಿ? ರಾಜನ ಒಂದ್ ಆರ್ನೂರು ರೂಪಾಯಿ ಬೇಕಾಗ್ಯಾವು. ಆರ್ನೂರು ರೂಪಾಯಿ ಬಾಳ ದಿನ ಕೇಳ್ಯಾರತ್ತೆ, ಓನ್ಯಾನ್ ಹುಡುಗರ್ತ ಆರ್ನೂರು ರೂಪಾಯಿ ಕೊಯ್ಟ್ನಿ. ಕೊಟ್ಟು ಬರೀ ಎರಡು ನಿಮಿಷಕ್ಕೆ ಎರಡು ಸ್ಟೇಟಸ್ ಡಿಲೀಟ್. ಅಲ್ಲೇ ಒಂದು ಕೂಲ್ ಡ್ರಿಂಕ್ಸ್ ಕೂತ್ ಹಿಂಗ್ ಚಸ್ಮಾ ಹಾಕೊಂಡ್ ಟುಡೇ ಮೂಡತ್ತ. ಅಂದ್ರೆ ಹೇಳೋ ಅರ್ಥೇನ, ಇಟ್ಟು ಶಾಣೆ ಆಗಿಬಿಟ್ಟಾರ ಮಂದಿ. ಈಗ ಹೆಣ್ಮಕ್ಳು ಅಕ್ಕಗೋರ ನೀವು ಈಗ ಹೆಂಗ ಆಗಿ ಬಿಟ್ಟತ್ತದ್ರಿ ನಿಮಗೂ ಏನ್ ಹೆಂಗ್? ಯಾಕಂದ್ರ ನಮ್ ಹುಡುಗರ ಕಡೆ ಎರಡೆರಡು ಮೊಬೈಲ್, ಯಾಕಂದ್ರ ಒಂದ ಮನಿಗ್ ಮಾತಾಡಕ, ಒಂದ ಅಕ್ಕಿಗೆ ಮಾತಾಡಕತ್ತ. ಬೆಳಿಗ್ಗೆ ಎದ್ದು ನಮಗ್ ಏನ್ ಆಗಿ ಬಿಟ್ಟೈತೆ ಅಂದ್ರ ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ ಇಲ್ಲ, ಸಂಡಾಸ್ಕ ಹೋಗುದಿಲ್ಲ ನಾವು. ಇನ್ನು ಸಂಡಾಸ ಪ್ಯಾಕಂದ್ರ ಕೆಲವೊಂದ್ ಹುಡುಗರು ನೋಡ್ಬೇಕು, ಸೌಂಡ್ ಕಡಿಮೆ ಇಟ್ಟು ಚಾಲು ಮಾಡಿರ್ತಾರೆ ಇಲ್ಲಿ. ಹಾ, ಅಲ್ಲಿ ಸೌಂಡ್ ಕಡಿಮೆ ಇಟ್ಟು ರೀಲ್ ಚಾಲು, ಮ್ಯಾಗ ರೀಲ್ ಚಾಲು, ತೆಳಗ್ ದಗದ್ ಚಾಲು, ಆ ಲೆವೆಲ್ ಕಾಯಿ ಬಿಟ್ಟೈತಿ. ಇನ್ನೊಂದು ಸಣ್ಣ ಮಾತ, ಕಾಲ ಚೇಂಜ್ ಆಗಿತ್ತಿ. ಕಾಲ ಚೇಂಜ್ ಆಗಾಕ ಒಂದ್ ಎಕ್ಸಾಂಪಲ್ ಕೊಡ್ತೇನೆ ನಾನು. ಇಲ್ಲಿ ರೈತರ ಅದಾರ, ರೈತರ ಅದಾರ ಇಲ್ಲಿ ದೊಡ್ಡ ದೊಡ್ಡ ಗಾಡಿ ನೋಡಿರ್ಬೇಕು ನೀವು, ಎನ್ ಎಸ್ ಗಾಡಿ ಅದು ನೋಡಿ ನೋಡಿ ಯಾವ್ಯಾವ ಎನ್ ಎಸ್ ಪಲ್ಸರ ಎಷ್ಟು ಚೀಸ್ ಅದಾವ ಗಾಡಿ ಅಂದ್ರೆ ಮನುಷ್ಯ ಹತ್ರ ಮೇಲೆ ಕೂತಂದ್ರ ಮೂವತ್ತು ರೂಪಾಯಿ ಚೈಟ್ ಹೊರಗೆ ಬಂದಿರ್ತೈತಿ. ಸೊ ಚರ್ಚೆ ನೋಡುವ ಸಂಬಂಧ ಒಂದು ಲಾಸ್ಟ್ ಮಾಸ್ ಡೈಲಾಗ್, ನನ್ನ ಫೇವ್ರೇಟ್ ಡೈಲಾಗ್ ಹೇಳ್ಬಿಡ್ತೇನೆ, ಹೇಳ. ಈ ಡೈಲಾಗ್ ಕೇಳಿ ಮಂದಿ ಮೇಲೆ ಉಪಯೋಗ ಮಾಡಬೇಡ ಅಂತ ಹೇಳಕ್ ಇಷ್ಟಪಡ್ತಾನೆ, ಹೇಳ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನೋ ಬಡಿತೀನಿ ಅಂದಾರಲ್ಲ, ಶಿಕ್ಷಕಲ್ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬಂದೆ ಅಂದ್ರೆ ನಿನ್ನ ಹೊಲಿಗೆ ಅಲ್ಲ, ಸೀದಾ ಹಲಿಗಿನ ಬಾರ್ಸೋದು. Thank you, thank you.